ಸರ್
ದಯವಿಟ್ಟು ಬೇಡ ಬನ್ನಿ ಬ್ರೋ, ಊರ್ನವರೇ ಹೇಳಿದ್ದಾರೆ ಅಷ್ಟು ಡೇಂಜರಸ್ ಅಂತ ಅದು.
ಏಯ್ ಸುಮಾರು ಆಯ್ತು ಸರ್ ಅದು.
ಬ್ರೋ ಬೇಡ ಬನ್ನಿ ಪ್ಲೀಸ್ ಬ್ರೋ.
ಸರ್
ಹಾಂ ಏನಾಯ್ತು ಬ್ರೋ?
ಹಲೋ ಸರ್ ನಿಂತವ್ರೆ ಸರ್, ನಿಂತವ್ರೆ ಸರ್.
ಹಾಂ
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಸರ್
ಹಾಂ
ಎಲ್ಲ ನೋಡಿದೆ ಸರ್ ನಾನು, ಇಲ್ಲೇ ನೋಡಿದೆ ಸರ್.
ಇಲ್ಲಿ ಬ್ರೋ ಬ್ರೋ ಬೇಡ ಬ್ರೋ, ಮೊದಲೇ ಹೇಳಿದಾರೆ ಊರವರು ಬೇಡ, ನಾವು ಅಷ್ಟು ಅಷ್ಟು ಹೋಗೋದು ಬೇಡ ಬ್ರೋ.
ಇದೇ ಮಾಡ್ದ ಸರ್ ನೋಡಿದ್ದು
ಬ್ರೋ
ಸರ್.
ಹ್ಞೂ
ಸರ್ ಯಾರೋ ಹೋಗ್ತಿದ್ರು ಸರ್ ಈ ದೇವ್ರಣೆ ಸರ್, ನಿಂತ್ಕೊಂಡು ನೋಡ್ತಿದ್ರು ಸರ್.
ಹೌದು ಬ್ರೋ.
ಬನ್ನಿ,
ಹಾಂ
ನಿಂತ್ಕೊಂಡು ನೋಡ್ತಿದ್ರು ಸರ್. ಸರ್ ಇಲ್ಲೇ ಇದ್ರು ಸರ್. ಸರ್
ಏನಾಯ್ತು ಬ್ರೋ? ಹಾಂ
ಸರ್ ಕತ್ತು ಸರ್. ಸರ್
ಹಾಂ
ಸರ್
ಹಾಂ ಏ ಬ್ರೋ ಏನಾಯ್ತು? ಬನ್ನಿ ಬನ್ನಿ.
ಯಾವ ಸರ್ ನನ್ನ ಕತ್ತಿಡ್ಕೊಡ್ರಿ ಸರ್. ಏಯ್
ಅದೇ ಬ್ರೋ, ಅದೇನೆ.
ಏನ್ ಸರ್ ಇಲ್ಲೇ ಹೋಗ್ತಾರೆ ಸರ್ ನಾನು.
ಹೌದಾ ಬ್ರೋ? ಬೇಡ ಬ್ರೋ, ಇನ್ನು ಇಲ್ಲಿರೋದು ಬೇಡ ಇಲ್ಲಿ. ಅದಕ್ಕೆ ನಾವು ಶಾಂತಿ ಮಾಡಕ್ ಹೋಗ್ಬಿಟ್ಟು ನಮ್ಮ ಜೀವನಕ್ಕೆ ಸರಿಯಾಗಿ ನೆಮ್ಮದಿ ನೆಮ್ಮದಿ ಅಂತೂ ಕೊಡಲ್ಲ ಇಲ್ಲಿ ಇದ್ರೆ ಗ್ಯಾರಂಟಿ. ಬ್ರೋ ಬೇಡ ಬನ್ನಿ, ಬೇಡ ಬನ್ನಿ ಬ್ರೋ, ವಾಪಸ್ ಹೋಗೋಣ. ನನ್ನ ಮಾತು ಕೇಳಿ ಬನ್ನಿ, ಬೇಡ
ಸರ್.
ದಯವಿಟ್ಟು ಬೇಡ ಬನ್ನಿ ಬ್ರೋ. ಊರ್ನವ್ರು ಹೇಳಿದ್ದಾರೆ ಅಷ್ಟು ಡೇಂಜರಸ್ ಅಂತ ಅದು.
ಏಯ್ ಸುಮಾರಾಯ್ತು ಸರ್ ಅದು.
ಬ್ರೋ ಬೇಡ ಬನ್ನಿ ಪ್ಲೀಸ್ ಬ್ರೋ, ನನ್ನ ಮಾತು ಕೇಳಿ ಬೇಡ. ಊರ್ನವ್ರು ಏನಂತ ಹೇಳಿದ್ದಾರೆ?
ಐಸ್ ಈ ವಿಡಿಯೋ ಅಟ್ಲೀಸ್ಟ್ ಈ ಊರಲ್ಲಿ ನೋಡ್ತಿದ್ರೆ ಈ ಊಜಿಪುರ ಸರ್ ಇದು, ದಯವಿಟ್ಟು ಶಾಂತಿ ಮಾಡಿಸಿ.
ಹೌದು,
ಇಲ್ಲ ನಿಮ್ಮೂರಲ್ಲಿ ಯಾರನ್ನೂ ಮಾಡಲ್ಲ, ಇದು ತಮಾಷೆ ಮಾಡ್ತಿಲ್ಲ ನಾನು ಸರ್. ಒಂದ್ ಸರಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್ ಸೀರಿಯಸ್ ಆಗಿ. ನಿನ್ಗೆ ಏನಾದ್ರು ಶಾಂತಿ ಬೇಕಾ? ಏನ್ ಸಾಯ್ಬೇಕಾಗ್ತಾನೆ ನೀನು? ಟಮಟೆ ಸೌಂಡ್ ಕೇಳಿಸೋದ ಎಲ್ಲಿ ಸರ್ ಅದು?
ಹಾಂ ಎಲ್ಲ ಆ ಕಡೆ ಇರಬೇಕು.
ಸರ್ ಯಾರೋ ಅಟ್ಟಿಸ್ಕೊಂಡ್ಬರ್ತಾರೆ ಸರ್. ಸರ್ ಬನ್ನಿ ಸರ್. ಸರ್ ಓಡ್ಬಿಡಿ
ಅಯ್ಯೋ
ಸರ್ ಬನ್ನಿ ಒಂದು ನಿಮಿಷ, ಯಾರೋ ಅಟ್ಟಿಸ್ಕೊಂಡ್ಬರ್ತಾರೆ ಸರ್.
ಅಮ್ಮ, ಡೇಂಜರಸ್ ಅಲ್ಲಿ ಡೇಂಜರ್ ಬ್ರೋ ಇದು. ಬ್ರೋ ಇನ್ನು ಇಲ್ಲಿರೋದು ಬೇಡ ಬ್ರೋ. ಇಷ್ಟು ಕ್ವಾಟ್ಲೆ ಕೊಟ್ರೆ ಇನ್ನೇನಾಗುತ್ತೆ ಬ್ರೋ? ನಾವು ಬಂದು ಶಾಂತಿ ಮಾಡ್ಸೋಣ ಅಂತ ಬಂದ್ರೆ ಹಾಂ
ಅವ ಸೀರಿಯಸ್ ಸರ್.
ನಮ್ಮನ್ನೇ ಪರ್ಮನೆಂಟಾಗಿ ಗುಂಡಿ ತೋರಿಸ್ಬಿಟ್ಟು ಪ್ರ ನೆಮ್ಮದಿ ಪ್ರಶಾಂತವಾಗಿ ಮಾಡೋ ಥರ ಮಾಡ್ತೈತೆ ಅದು.
ಸರ್ ಇಷ್ಟಕ್ಕೆ ಭಯವಿದ್ದ ಸೋತೋಗ್ಬಿಡ್ತೀನಿ ಸರ್.
ಹಾಂ ಹಾಂ
ಏಯ್ ಬಾ ನೀನು. ಯಾರೋ ಸರ್ ಒಂದು ನಿಮಿಷ ಇಟ್ಕೊಳ್ಳಿ, ಇದು ಈ ಕ್ಯಾಮ್ರಾ ಇಟ್ಕೊಳ್ಳಿ ಸರ್, ಟಾರ್ಚ್ ಹಾಕಿ ಸರ್ ಒಂದು ನಿಮಿಷ. ಬಾ, ನೀನೇನು ಸೌಂಡ್ ಮಾಡ್ತೀಯ? ನಂದೋಡು, ನೀನು ಒಬ್ಬನೇ ಸೌಂಡ್ ಮಾಡೋದು. ನಿನ್ ಪ್ರಾಬ್ಲಮ್ ಇದೆ ಒಂದು ಏಳು ಗಂಟೆ ಸಾಯ್ಬೇಕಿಲ್ಲಿ, ಸುಮ್ಮನೆ ಟೆನ್ಷನ್ ಕೊಡೋದಲ್ಲ.
ಏ
ಬ್ರೋ, ಅದಕ್ಕೆ ಕೇಳ್ತಾ ಇಲ್ಲ ಬ್ರೋ ಅದು.
ಸರ್ ಸರ್ ನೀವು ಹೊರಡಿ ಸರ್.
ಅದಕ್ಕೆ ಹಾಂ
ನನ್ನ ನಿಮ್ಮ ಏನು
ಆಗಲ್ಲ ಬ್ರೋ, ನಿಮ್ಮನ್ನು ಇಷ್ಟು ದೂರ ಕರ್ಕೊಂಬಂದ್ಬಿಟ್ಟು ಈಗ ಈಗ ಬೇಡ ಬ್ರೋ. ಬ್ರೋ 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 ಬೇಡ ಬ್ರೋ, ಮೊದಲೇ ಅದು ಅಗ್ರೆಸಿವ್ ಆಗಿದೆ.
ಏನಾಗುತ್ತೆ ಆಗ್ಲಿ ಸರ್, ನೋಡ್ತೀನಿ.
ನಾನೇ ಕರ್ಸಿ ತಪ್ಪು ಮಾಡಿದೆ ಅನ್ಸುತ್ತೆ, ನಾನೇ ಕರ್ಸಿ ತಪ್ಪು ಮಾಡಿದೆ ಅನ್ಸುತ್ತೆ ಈಗ ಬ್ರೋ.
ಏನ್ ಮಾಡ್ಬಿಡ್ತದೆ?
ಬ್ರೋ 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 ಹತ್ರ ಹೋಗ್ಬೇಡಿ ಬ್ರೋ, ಮೊದಲೇ ಎಳೆ ಎಳೀತದೆ ಅದು
ಏ ಏನ್ ಮಾಡ್ಬಿಡ್ತೀನಿ ನೀನು? ಬಾ
ಬ್ರೋ, ಬೇಡ ಬ್ರೋ, ಕೆರೆ ಹತ್ರ.
ಸರ್ ಬಾ.
ಹಾಂ
ನೋಡು, ಸಾರಿ ಕೇಳಿಸ್ಕೊ, ನಿನ್ಗೆ ಯಾರ್ಯಾರ ತೊಂದರೆ ಮಾಡಕ್ ಬಂದಿಲ್ಲ ನಾವು, ನಿನ್ಗೆ ಯಾರ್ಯಾರ ತೊಂದರೆ ಮಾಡಕ್ ಬಂದಿಲ್ಲ. ನಮ್ಮ ಪ್ರಾಣಿಗೆ ಹೆಚ್ಚು ಕಮ್ಮಿ ಆಗ್ಬಾರ್ದು. ನಿಂಗೆ ಏನ್ ಹೆಲ್ಪ್ ಬೇಕಾದ್ರೆ ಮಾಡ್ಬಿಡ್ತೀವಿ. ನನ್ನ ಮಾತು ಕೇಳು, ನಿಂಗೆ ಸಹಾಯ ಬೇಕಾದ್ರೆ ಕೇಳಿ ಮಾಡ್ಬಿಡ್ತೀವಿ. ದೇವ್ರ ದೇವರನ್ನ ಇಟ್ಟು ಹೇಳ್ತಾ ಇದ್ದೀನಿ.
ಬ್ರೋ ಬ್ರೋ ಇನ್ನೊಂದು ಸೆಕೆಂಡ್ ಇಲ್ಲಿ ಇರೋದು ಬೇಡ ಬ್ರೋ, ಬನ್ನಿ ಬನ್ನಿ, ನನ್ನ ಮಾತು ಕೇಳಿ.
ಸರ್ ಇಷ್ಟೆಲ್ಲ ಸ್ಟ್ರಗಲ್ ಬಿದ್ದಿದೆ ಸರ್, ಮತ್ತೆ
ಆಗಲ್ಲ.
ನಿನ್ಗೇನ್ ಸಹಾಯ ಬೇಕಾದ್ರೆ ಏನ್ ಸಹಾಯ ನಮ್ಮ ಸರ್ ಕಲ್ಲೆಸಿದೆ ಸರ್ ಇದು.
ಹಾಂ ಹ್ಞೂ
ಸರ್ ನಾನು ಸತ್ರು ಪರವಾಗಿಲ್ಲ ಬಿಡಲ್ಲ ಸರ್ ಇವತ್ತಂತ.
ಬೇಡ ಬ್ರೋ.
ಬಾ ನೀನ್ ನಮ್ಮನ್ ಬಾಯ್ಲಿ. ಏನ್ ಏನ್ ತೊಂದ್ರೆ ಸರ್?
ಹಾಂ ಏನಾಯ್ತು ಬ್ರೋ?
ಏನೋ ಸರ್ ನಿಂತವ್ರೆ ಸರ್, ನಿಂತವ್ರೆ ಸರ್.
ಹಾಂ ಇಂಥವ್ರಾ?
ಹ್ಞೂ ಸರ್ ನಿಂತವ್ರೆ ನಿಂತವ್ರೆ
ಬೇಡ ಬ್ರೋ, ದೂ ಹತ್ರ ಹೋಗೋದು ಬೇಡ, ಹತ್ರ ಹೋಗೋದು ಬೇಡ, ಹತ್ರ ಹೋಗೋದು ಬೇಡ. ನನ್ನ ಮಾತು ಕೇಳಿ. ಇಷ್ಟೊಂದು ಅಟ್ಯಾಕ್ ಆಗಿರೋ ನಾವು ನಾವು ಬೇಡ ಬ್ರೋ, ಅದಕ್ಕಿಷ್ಟ ಇಲ್ಲ ಅಂದ್ರೆ ನಾವು ನಾವು ಇನ್ನೇನು ಪ ಬಲವಂತ ಮಾಡಿ ಏನೂ ಪ್ರಯೋಜನ ಇಲ್ಲ.
ಸರ್. ಸರ್ ಕರೆಕ್ಟು, ಒಂದು ನಿಮಿಷ ಇಟ್ಕೊಳ್ಳಿ ಸರ್. ಕರೆಕ್ಟ್. ಹ್ಞೂ ನೋಡು
ಬ್ರೋ ಬ್ರೋ ಬೇಡ ಬ್ರೋ, ಕೆರೆಯಲ್ಲಿ ಎಳಿ ಎಳೆಯುತ್ತೆ ಅಂತ ಹೇಳ್ತಾರೆ, ಬೇಡ ಬ್ರೋ.
ಅಯ್ಯಪ್ಪ ನೋಡು, ಗಂಗೆಲ್ ನಿಂತಿದ್ದೀನಿ, ಸುಮ್ಮನೆ ಉರ್ಸ್ಬೇಡ.
ನನ್ನ ಮಾತು ಕೇಳಿ ಬಿಡು, ಬನ್ನಿ ಬ್ರೋ,
ನಿನ್ಗೇನಾದ್ರೂ ಅಷ್ಟಾಸೆ ಇದೆ ನನ್ ಪ್ರಾಣ ತಗೋ. ಅವ್ರು ಹೋಗ್ಬೇಕು ಬಾಬಾ ಮನೆಗೆ, ಅವ್ರು ಓಡ್ಬೇಕು. ನನ್ ಪ್ರಾಣ ಬೇಕಾದ್ರೆ ತಗೋಬಿಡು,
ಬನ್ನಿ ಬ್ರೋ, ಬೇಡ, ಏನು ಬೇಡ ಬನ್ನಿ. ಅದು ಹೇಳಿ ಎಸ್ ನೀವು ನಾನು ಹೇಳ್ತಾ ಇಲ್ವಾ ಯಾಕೆ ಅಷ್ಟೊಂದು ಹುಚ್ಚೋದು, ಬೇಡ ಬನ್ನಿ,
ಇಷ್ಟು ಹಿಂಸೆ ತಗೋಬೇಡ ಸರ್. ಅದು
ಬೇಡ ಅಂತ ಹೇಳ್ತಾ ಇಲ್ವಾ
ಸರ್, ಇದೊಂದಕ್ಕೆ ಹೆದರ್ಕೊಂಡ್ಬಿಟ್ರೆ ಹೆಂಗ್ ಸರ್?
ಬ್ರೋ? ಅದು ಊರ್ನವ್ರು ಏನಂತ ಹೇಳಿದ್ದಾರೆ, ನೀವು ಎಷ್ಟು ಕೆರಳುತ್ತೆ ಸೊ ಅದು ಇನ್ನೂ ಜಾಸ್ತಿನೇ ಹೋಯ್ತು, ಕಮ್ಮಿ ಅಂತೂ ಆಗಲ್ಲ ಅಂತ ಹೇಳಿಲ್ವಾ? ಬಂದಿದ್ದು ನಮ್ಮದೇ ತಪ್ಪು, ಅದು ಶಾಂತಿ ಆಗುವ ಶಾಂತಿ ಮಾಡೋಕೆ ಇಷ್ಟ ಇಲ್ಲ,
ಬಂದ್ ನಾವೇನ್ ಬಂದ್ ಏನ್ ತೊಂದರೆ ಕೊಡ್ತಿದೀವಿ ಸರ್ ನಾವು?
ಅದು ಕೇಳಿಸ್ಕೊತಾ ಇಲ್ವಲ್ಲ. ಅದು ನಾವೇನು ಮಾತಾಡ್ತೀವಿ ಅದನ್ನ ಮಾತ್ರ ಕೇಳಿಸ್ಕೊತಾ ಇಲ್ವಲ್ಲ. ಅದಕ್ಕೆ ಮನ್ಸಿಗೆ ಎಷ್ಟು ಇಷ್ಟ ಬಂದಂಗೆ ಆಡ್ತೈತಲ್ಲ ಅದು.
ಸರ್ ಸರಿ ಆಯ್ತು, ಇಲ್ಲಿ ಸರ್ ಅಳ್ತಾ ಕೇಳಿಸ್ಕೊಂಡ್ರಾ
ಹ್ಞೂ ಹಾಂ
ಸರ್? ಆಡ್ಲಿ, ಇದಕ್ಕೆಲ್ಲ ಭಯ ಬೀಳಲ್ಲ, ಭಯ ಬೀಳ್ಬಾರ್ದು ಸರ್. ಏನ್ ಮಾಡ್ಬಿಡ್ತಾರೆ ಸರ್ ಮ್ಯಾಕ್ಸಿಮಮ್? ಅದು ಸಾಯಿಸ್ಬಿಡುತ್ತೆ ಸರ್, ಸಾಯಿಸ್ಲಿ ಬಿಡಿ ಸರ್ ನನ್ನ.
ಬೇಡ ಬ್ರೋ, ಸುಮ್ಮನೆ ಕರ್ಸಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾಳೆ ಎಲ್ಲದಕ್ಕೂ ನಾನು ಮಾತು ಕೇಳಬೇಕಾಗತ್ತೆ, ಬೇಡ
ಥೂ, ನಮ್ಮನ್ನ ಈ ಶೂ ಬೇರೆ ಆಗ್ತಿಲ್ಲ ಬುಳಿ ಮಗಂದು. ಹಾಂ
ಬ್ರೋ. ಇಲ್ಲಿ ಏನು ಒಂದಿದೆಯಾ ಎರಡಿದೆಯಾ?
ಸರ್, ಅದೇ ಗೊತ್ತಾಗ್ತಿಲ್ಲ ಸರ್.
ಒಂದು ಕಲ್ಲು ಕ ಕಲ್ಲು ಕಪುಟ್ಟು ಬಾಡಿ ಸಮೇತ ಎತ್ತಾಕಿದ್ದು ಒಂದಾದ್ರೆ, ಹಾಗಾದ್ರೆ ಬ್ರೋ ಏನೋ ಎಳಿತೈತೆ ಬ್ರೋ, ನನ್ನ ಹಿಂದ್ಗಡೆ ಏನೋ ಎಳಿತೈತೆ
ಹಾ ಹಾ ನಿಮ್ಮನ್ನ ಇಳಿ
ಬ್ರೋ.
ಏನಿಲ್ಲ ಸರ್, ನೀವು ಭಯ ಬೀಳ್ಬೇಡಿ ಸರ್. ಓಯ್, ಏನ್ ನಿಂದು? ಹಾ ಸರ್, ಒಂದು ನಿಮಿಷ ಬನ್ನಿ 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 ಸರ್.
ಹಾಂ
ಸರ್ ಡೋರಿಂಗ್ ನಡ್ಸಿದಿ ಸರ್, ಡೋರಿಂಗ್ ನಡ್ಸ್ ಬ್ಯಾಗಲ್ಲಿ ಐತಾ?
ಹಾಂ ಯಾವುದು?
ಡೋರಿಂಗ್ ನಡ್ಸು, ಅದೇ ಪ್ರಶ್ನೆ ಕೇಳೋದು ಸರ್.
ಹಾಂ
ಇದೆ ಅಲ್ಲ ನಿಮ್ಮ ಹತ್ರ ಬ್ಯಾಗಲ್ಲಿ?
ನೋಡ್ಬೇಕು ಬ್ರೋ,
ಬ್ಯಾಗಲ್ಲಿ ಬ್ಯಾಗಲ್ಲಿ ಐತೆ, ನಾನು ನೋಡಿದ್ದೀನಿ.
ಹಾಂ ಬನ್ನಿ ನೋಡೋಣ.
ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಸರ್, ಬನ್ನಿ ಸರ್.
ಹಾಂ
ಸರ್ ಚಪ್ಪಾಳೆ ಸೌಂಡ್ ಕೇಳಿದ್ರಾ
ಹ್ಞೂ ಬ್ರೋ,
ಸರ್? ಒಂಬತ್ತು ಒಂಬತ್ತು ಸರ್.
ಹೌದು. ಹ್ಞೂ ಬ್ರೋ, ಇನ್ನೊಂದು ಅರೆ ಕ್ಷಣ ಇಲ್ಲಿ ಇರೋದೇ ಬೇಡ ಬ್ರೋ, ಬನ್ನಿ. ಹಾಂ ಹಾಂ
ಒಂದು ತಿಳ್ಕೊಳ್ಳಿ, ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಒಂದು ಮಾತು ಹೇಳಬೇಕು. ಮಂಗಳಮುಖಿಯವರು ಕೂಡ ನಮ್ಮ ಥರ ಮನುಷ್ಯರು, ಅವ್ರಿಗೂ ಬದುಕಕ್ಕೆ ಅವಕಾಶ ಮಾಡಿಕೊಡಿ, ರಿಕ್ವೆಸ್ಟ್ ಇದು. ಅವ್ರ ಜೀವನ ಏನಕ್ಕೆ ಹಾಳು ಮಾಡ್ತೀರ ಎಲ್ಲರೂ? ಅಕ್ಕ ಒಂದು ಮಾತು ಹೇಳ್ತೀನಿ ಅಕ್ಕ, ತಪ್ಪು ತಿಳ್ಕೊಬೇಡ. ನೀನು ಆಲ್ರೆಡಿ ಹಿಂಸೆ ಅನುಭವಿಸಿದ್ಯ ಅಕ್ಕ, ನಾವ್ ಇಲ್ಲೇನು ಮಾಡಕ್ ಬಂದಿಲ್ಲ ಅಕ್ಕ. ದಯವಿಟ್ಟು ನಮ್ಗೆ ಅವಕಾಶ ಮಾಡ್ಕೊಡಕ್ಕ. ನಿಮ್ಮನ್ನ ದೇವ್ರು ಅಂತ ಕರೀತಾರೆ ತಾನೆ, ಹೇಳಿ. ದಯವಿಟ್ಟು ಸಮಾಧಾನ ಮಾಡ್ಕೋ ಅಕ್ಕ. ಅಕ್ಕ ನಿಂಗೆ ಸಹಾಯ ಬೇಕಿತ್ತಾ? ಸರ್ ಮಾತಾಡ್ತೀನಿ ಸರ್.
ಹ್ಞೂ ಅವ್ರ ಹತ್ರ ಬರ್ತೈತೆ ಬರ್ತೈತೆ ಈಗ.
ಅಕ್ಕ ಅಕ್ಕ ಇದ್ದೀರಾ ಅಕ್ಕ ನೀವಿಲ್ಲಿ? ಅಕ್ಕ ಅಕ್ಕ ನೀವ್ ಇದ್ದೀರಾ ಅಕ್ಕ ಇಲ್ಲಿ? ಅಕ್ಕ ನಮ್ಮಿಂದ ಏನೋ ತೊಂದರೆ ಇದೆಯಾ ನಿಮ್ಗೆ? ಅಕ್ಕ
ಹ್ಞೂ ಬ್ರೋ.
ಅಕ್ಕ ನಮ್ಮಿನ್ ಅಕ್ಕ ನಾವ್ ಇನ್ನೇ ನಿಮ್ಗೇನ್ ತೊಂದರೆ ಮಾಡಕ್ ಬಂದಿಲ್ಲ ಅಕ್ಕ. ನೀವು ನಮ್ಮ ಎದುರುಗಡೆ ಬರ್ತೀರಾ, ಮಾತಾಡೋಣ ಒಂದ್ ನಿಮಿಷ. ಅಕ್ಕ ಅಕ್ಕ ಸರ್ ಚಪ್ಪಾಳೆ ಹೊಡಿತೈತೆ ಅಂದ್ರೆ ಅವ್ರ ಸಿಂಬಲ್ ಸರ್ ಇದು, ಕರೀತಾ ನಮ್ಮನ್ನ.
ಹ್ಞೂ ಆಯ್ತು, ನಾವು ಮಾತಾಡಕ್ ರೆಡಿ ಇದೀವಿ, ನೀವು ಬರ್ತೀಯಾ?
ಅಕ್ಕ ಮಾತಾಡಿ ಅಕ್ಕ, ನಿಮ್ ತಮ್ಮ ಎಂತಿನಕ್ಕ. ಅಕ್ಕ
ಎಲ್ಲಿದ್ದೀರಾ ಹೇಳಿ?
ಅಕ್ಕ ನಮ್ಮಿಂದ ಏನ್ ಸಹಾಯ ಬೇಕಿತ್ತ ಅಕ್ಕ ನಿಮ್ಗೆ? ಸರ್ ಬನ್ನಿ ಅಕ್ಕ, ಕೇಳಿಸ್ತೈತಾ
ಈ ಕಡೆ ಬರ್ತೈತೆ ಬ್ರೋ ಸೌಂಡು. ಬ್ರೋ ಹುಷಾರು ಹುಷಾರು.
ಅಕ್ಕ? ನಮ್ಮಿಂದ ಏನ್ ಸಹಾಯ ಬೇಕಿತ್ತಕ್ಕ? ಅಕ್ಕ ನಿಮ್ ಸೌಂಡ್ ಬರ್ತಾ ಜಾಗ ಬರ್ತಾ ಇದೀವಿ, ಇರ್ತೀರಾ ಅಲ್ಲಿ?
ಮೋಸ್ಟ್ಲಿ ಏನ್
ಬರ್ತಾ ಇದೀವಿ ಅಕ್ಕ.
ಅಕ್ಕ, ನೀವು ಸೌಂಡ್ ಜಾಗ ಬರ್ತಾ ಜಾಗ ಬರ್ತಾ ಇದೀವಿ ಅಕ್ಕ, ಇದ್ದೀರಾ? ಅಲ್ಲೇ ಇದೆ ಅಕ್ಕ. ಸರ್ ಸರ್ ಕಾಣಿಸ್ತಿದೆ ಸರ್, ಬ್ಲಾಕ್ ಕಲರು.
ನೋಡಿ
ಅಕ್ಕ ನೀನೇನಾದ್ರು ಬ್ಲಾಕ್ ಕಲರು?
ಹ್ಞೂ ಬ್ರೋ,
ಅಕ್ಕ
ಹ್ಞೂ ಬ್ರೋ,
ಅಕ್ಕ ಏನಕ್ಕ ಏನಕ್ಕೆ ಅಕ್ಕ ನೀನು ಸಾಯಿಸಿರೋದು ಹೇಳಿ ಅಕ್ಕ. ಸರ್
ಹ್ಞೂ ತುಂಬ ನೊಂದದೆ ಅನ್ಸುತ್ತೆ ಬ್ರೋ.
ಅಕ್ಕ ನಮ್ಗೆ ಹೆಲ್ಪ್ ಬೇಕಿತ್ತಕ್ಕ ನಿನ್ಗೆ? ಹೇಳಕ್ಕ. ಹೆಲ್ಪ್ ಬೇಕು ಸರ್.
ಹ್ಞೂ ಪರಿಹಾರ ಕೇಳಿ.
ಅಕ್ಕ ನಿನ್ ಮಾತು ನನಗೆ ಕೇಳಿಸ್ತಾ ಇಲ್ಲ, ಡೋರಿಂಗ್ ನಡ್ಸಲ್ಲ ಏನಾದ್ರು ಮಾಡ್ಲಾ ಅಕ್ಕ?
ಹ್ಞೂ ಬ್ರೋ,
ಡೋರಿಂಗ್ ನಡ್ಸ ಕೇಳುವಂತ ಇದೆ ಸರ್. ಅಕ್ಕ ನೀವ್ ನಮ್ಮ ಎದುರುಗಡೆ ಬರಕ್ಕಾಗಲ್ಲ ಬ್ಲಾಕ್ ಕಲರ್ ಇಂದ, ಅವಾಗ ಕೆಂಪ್ ಕಲರ್ ಸ್ಯಾರಿ ಕಾಣಿಸಲ್ಲ ಆ ತರ. ಅಕ್ಕ ಹೇಳಿ ಅಕ್ಕ. ಸರ್ ಆಗಲ್ಲ ಅನ್ಸುತ್ತೆ ಸರ್.
ಈಗ ಏನು?
ಸರ್ ಮಿಸ್ ಆಯ್ತು ಸರ್, ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಸರ್, ಮುಗೀತು.
ಹ್ಞೂ
ಅಕ್ಕ ಏನಕ್ಕೆ ಅಕ್ಕ ಹೊರಟೋದ್ರಿ? ಅಕ್ಕ ಹೇಳ್ಬೇಡಿ ಅಕ್ಕ, ನಮ್ ಕೈಲಾರ ಸಹಾಯ ಮಾಡ್ತೀವಕ್ಕ. ಅಕ್ಕ ನೀವ್ ಎಲ್ಲಿದ್ರೆ ಅಲ್ಲೇ ಇದೆ ಅಕ್ಕ, ಡೋರಿಂಗ್ ಗಾಡಿ ಎತ್ಕೊಂಡು ಕೇಳ್ತೀನಿ ಅಕ್ಕ, ಆನ್ಸರ್ ಮಾಡಿ ಅಕ್ಕ ಪ್ಲೀಸ್ ಅಕ್ಕ. ಸರ್ ಒಂದ್ ನಿಮಿಷ ಬನ್ನಿ ಸರ್. ಅಕ್ಕ ಇಲ್ಲೇ ಇದ್ದೀವಕ್ಕ ಸರ್.
ಹ್ಞೂ
ಅಲ್ಲಿ ಏನೋ ಹೋಗ್ತಿದಾರೆ ಸರ್,
ಹಾಂ
ಕುತ್ಕೊಂಡು ಹೋಗ್ತಿದಾರೆ ಸರ್ ಅವರು. ಅಕ್ಕ ಅಕ್ಕ ಸರ್ ಹೋಗ್ಲ ಅಲ್ಲಿಗೆ
ಹಾಂ ಬೇಡ ಬ್ರೋ, ಬೇಡ. ಯಾಕಂದ್ರೆ ಒಂದೊಂದ್ಸಲಿ ಒಂದೊಂದು ಥರ ಇರ್ತಾವೆ ಇವು, ಡೇಂಜರಲ್ಲಿ ಡೇಂಜರ್ ಅವು.
ಸರ್. ಮಾಯನೇ ಆಯ್ತು ಸರ್ ಅದು. ಸರ್ ಡೋರಿಂಗ್ ಗಾಡಿ ಎತ್ಕೊಳ್ಳಿ.
ಅಕ್ಕ ನೋಡು, ನೀನು ಸಮಾಧಾನವಾಗಿದ್ಯಾ, ನಾನು ಸಮಾಧಾನವಾಗಿ ಮಾತಾಡ್ತಾ ಇದ್ದೀನಿ. ಪ್ರೀತಿ ವಿಶ್ವಾಸದಲ್ಲಿ ಹಿಂಗೆ ಇರಲಿ ಅಕ್ಕ. ನನಗೆ ಗೊತ್ತು ನಿನ್ ನಿನಗೆ ನೋವಾಗಿದೆ, ನಿನ್ಗೆ ಹರ್ಟ್ ಆಗಿದೆ, ನಿನ್ನ ಜೀವನನೇ ಹಾಳಾಗಿದೆ ಗೊತ್ತು. ಹಾಗಂತ ಇಲ್ಲಿರೋರಿಗೆ ನೀನು ತೊಂದರೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಸರ್?
ಅದೇನೆ ಹೇಳ್ತಾ ಇರೋದು.
ನೀನು ಯಾರು ನಿನಗೆ ಈ ಥರ ಮಾಡಿದ್ರೆ ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋದು ಒಂದು ಅರ್ಥ ಇದೆ. ಎಲ್ಲರ ಮೇಲೆ ಕೂಡ ನಿನ್ಗೆ ಸೇಡ್ ತೀರ್ಸ್ಕೊಳ್ಳೋದು ತಪ್ಪು ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊ. ನೀನು ಎಲ್ಲಿದ್ದೀಯಾ ಹೇಗಿದ್ದೀಯಾ ನನಗೆ ಗೊತ್ತಿಲ್ಲ. ಸೊ ನೀನು ನನ್ನ ಮೇಲೆ ಕರುಣೆ ತೋರಿಸಿ ಶಾಂತವಾಗಿದ್ಯಾ, ನಾನು ಶಾಂತವಾಗೇ ಮಾತಾಡ್ತಾ ಇದ್ದೀನಿ ಅಕ್ಕ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ನಿನ್ನ ಆತ್ಮ ನಿಜವಾಗ್ಲೂ ಇಲ್ಲಿದ್ಯಾ ಇಲ್ವಾ? ಇದ್ರೆ ಇದೀನಿ ಅಂತ ಒಳಗಡೆ ಬಾ, ಇಲ್ಲ ಇಲ್ಲ ಅಂದ್ಬಿಡು. ಸರ್ ಇದೆ ಸರ್.
ಇದೆ.
ಅಕ್ಕ, ನಾನು ಕೇಳ್ತಿರೋದು ಇಷ್ಟೇ, ಒಬ್ಬ ತಮ್ಮನಾಗಿ ನಿನ್ನ ಹತ್ರ ಕೇಳ್ಕೊಂತ ಇದೀನಿ. ನಿನ್ನ ಜೀವನಕ್ಕೆ ಏನು, ನಿನ್ನ ಜೀವಕ್ಕೆ ಶಾಂತಿ ತಗೊಂಡು ನೀನೇನು ದೇವ್ರ ಪಾದ ಸೇರ್ಕೊಂತೀಯ, ಅಥವಾ ನೀನು ಸೇಡ್ ತೀರ್ಸ್ಕೊ, ನಿನ್ನ ಯಾರ ಥರ ಮಾಡಿದ್ದಾರೆ, ಈ ಪರಿಸ್ಥಿತಿ ತಂದಿದ್ದಾರೆ, ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ದೆ ನೀನು ಹೋಗ್ತೀಯಾ ಹೋಗಲ್ವಾ ಅದನ್ನ ಹೇಳಕ್ಕ. ಸೇಡ್ ತೀರ್ಸ್ಕೊಂತೀಯ ಅಂದ್ರೆ ನೀನು ಬ ಒಳಗಡೆ ಬಾ, ಇಲ್ಲಾಂದ್ರೆ ಹೊರಗಡೆ ಹೊರಟೋಗು ಅಕ್ಕ. ಹ್ಞೂ ಸರ್, ಇವಾಗ ಇವ್ರದ್ದು ಹೆಂಗಂದ್ರೆ ಇವ್ರ ಶಾಪನೇ ಒಂಥರ ಜನಗಳಿಗೆ ಅಂಥದ್ರಲ್ಲಿ.
ಅವ್ರ ಯಾಕಂದ್ರೆ ಹುಟ್ಟಿಂದ ಸಾಯೋವರೆಗೂ ಅವ್ರನ್ನ, ಯಾಕೆ ನೋಡಿ ಅವರು ಅವರು ಸತ್ತಾಗ ಯಾರೂ ನೋಡಬಾರ್ದಂತೆ, ಅಂಥದ್ರಲ್ಲಿ ಮಾಡಿರೋದೇ ದೊಡ್ಡ ಮಹಾಪಾಪ.
ಹ್ಞೂ ಹೌದು,
ಅಕ್ಕ ದಯವಿಟ್ಟು ಆಗಿದ್ದಾಗೋಗಿದೆ, ಏನೋ ನಡಿಬಾರ್ದು ನಡೆದೋಗಿದೆ,
ಅವನ್ನ ಕ್ಷಮಿಸ್ತೀಯ ಕ್ಷಮಿಸಲ್ವ ದಯವಿಟ್ಟು ಹೇಳಕ್ಕ.
ಅವ್ರು ಕ್ಷಮಿಸೋದು ನಿನ್ನ ಕೈಲೇ ಇರೋದು. ಹಾಗನ್ಬಿಟ್ಟು ಕೆರೆ ಹತ್ರ ಬರುವಂಥ ಜನಗಳಿಗಾಗಲಿ ಹಿಂಸೆ ಕೊಡೋದು, ಅವ್ರ ಮೇ ಅವ್ರು ಸೇ ಈಗ ನೀನು ಸಾಯಿಸ್ಬೇಕು ಅನ್ನೋದಾಗಿದ್ರೆ ಅವ್ರನ್ನೂ ಸಾಯಿಸ್ಬೇಕು. ಈಗ ಅವರೆಲ್ಲ ಹೋಗಿದ್ದಾರೆ, ಎಲ್ಲೂ ಇಲ್ಲ ಜನ, ನಿಮ್ಮ ಈ ಊರಿನ ಜನ ಎಲ್ಲ ಪತ್ತೆ ಹಚ್ಚೋಕ್ಕೆ ಎಲ್ಲ ಪ್ರಯತ್ನ ಪಟ್ಟರು, ಅವ್ರು ಸಿಗಲಿಲ್ಲ ಅಂದರೆ ಅರ್ಥ ಮಾಡ್ಕೊ. ಕರ್ಮಗಳು ಮಾಡಿದ್ಮೇಲೆ ಮನುಷ್ಯ ಅನುಭವಿಸ್ಲೇಬೇಕು. ನೀನು ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿನ್ನ ಜೀವಂತವಾಗಿ ಕಲ್ಲಿಗೆ ಸೇರಿಸಿ ಕಟ್ಟಾಕ್ಬಿಟ್ಟು ನಿನ್ನ ಜೀವಂತವಾಗಿ ಅವ್ರು ಸಾಯಿಸಿರೋದ್ರಿಂದ ಅದನ್ನ ಭಗವಂತನೇ ತೋರ್ಸಾನೆ.
ಹೌದಾ, ಅದಕ್ಕೆ ಅಷ್ಟು ಸ್ಟ್ರಾಂಗ್ ಇದೆ ಸರ್. ಸರ್ ನಾವು ಸಮ
ಹೌದು, ಯಾಕಂದ್ರೆ ಒಬ್ಬ ಮನುಷ್ಯ ಬಾಡಿ ಈಗ ಬಾ ಬಾ ಅವರು ಸುಮ್ಮನೆ ಸತ್ತೋಗ್ಬಿಟ್ಟಿದ್ರೆ ಅದೊಂಥರ, ನರಳಿಸಿ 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 ಉಸಿರುಗಟ್ಟಿ ಅದು ಹೋಗಿರೋದು ಪ್ರಾಣ. ಅವು ಹೆವಿ ಡೇಂಜರಲ್ಲಿ ಇರ್ತವೆ. ಅಕ್ಕ ದಯವಿಟ್ಟು ಶಾಂತವಾಗಿ ಬೇಡ, ಇಲ್ಲಿ ಇರೋರ್ಗೆ ಯಾರೂ ತೊಂದರೆ ಕೊಡಬೇಡ, ದಯವಿಟ್ಟು ನಿನ್ನ ಕೈ ಮುಗಿತೀನಿ.
ಇನ್ನು ಮುಂದೆ ಇಲ್ಲಿ ಬರೋ ಯಾರಿಗೂ ತೊಂದರೆ ಕೊಡಲ್ಲ ಅಂದ್ರೆ ಒಳಗಡೆ ಬಾಕ, ಇಲ್ಲ ಯಾರಿಗೂ ತೊಂದರೆ ಕೊಡಲ್ಲ ಅಂದ್ರೆ ಹೊರಗಡೆ ಹೋಗು, ತೊಂದರೆ ಕೊಡ್ತೀನಿ ಅಂದ್ರೆ ಒಳಗಡೆ ಬಂದ್ಬಿಡಕ್ಕ.
ಇದೊಂದು ಖುಷಿ ಸರ್ ವಿಚಾರ. Thanks, ಯಾರಿಗೂ ತೊಂದರೆ ಕೊಡದೆ ಕೊಡಲ್ಲ ಅನ್ನೋದಕ್ಕೆ thanks ಅಕ್ಕ. ಒಬ್ಬ ತಮ್ಮನಾಗಿ ನಿನ್ನ ರಿಕ್ವೆಸ್ಟ್ ಇಷ್ಟೇ, ನಿನ್ಗೇನು ಸೈಡ್ ಬೇಕು ತೀರ್ಸ್ಕೊ, ಬಟ್ ತೀರ್ಸ್ಕೊಂಡು ನಾನು ದಯವಿಟ್ಟು ಇಲ್ಲಿ ಇರಕ್ಕೆ ಹೋಗ್ಬೇಡ ಅಕ್ಕ. ಹಾಂ, ನಿನ್ನ ಜಾಗಕ್ಕೆ ನೀನು ಹೊರಟೋಗು. ತುಂಬ ನಿನ್ಗೆ ಹಿಂಸೆ ಕೊಡಲ್ಲ ಅಕ್ಕ. ನಮ್ಮಿಂದ ನಿಂಗೇನೋ ಸಹಾಯ ಬೇಕಿದ್ರೆ ಹೇಳಕ್ಕ, ಖಂಡಿತವಾಗ್ಲೂ ಮಾಡ್ತೀವಿ. ಸಹಾಯ ಬೇಕು ಅಂದರೆ ಒಳಗಡೆ ಬಾ, ಇಲ್ಲಾಂದ್ರೆ ಬೇಡ ಅನ್ನಕ್ಕ. Thanks ಅಕ್ಕ. ಏನೋ ನಿನ್ಗೇನು ಅನ್ಸುತ್ತೋ ಅದು ಮಾಡಕ್ಕ, ಬಟ್ ಹುಷಾರು, ನಿನಗೂ ಹುಷಾರು ಅಷ್ಟೇ. ಸೊ ನಾವಿಲ್ಲಿರೋದ್ರಿಂದ ನಿಂಗೇನೋ ತೊಂದರೆ ಆಯ್ತಾ ಅಕ್ಕ, ಹರ್ಟ್ ಆಯ್ತಾ, ನಮ್ಗೇನೋ ತೊಂದರೆ ಮಾಡ್ತೀಯ ಅಕ್ಕ? ತೊಂದರೆ ಮಾಡ್ತೀಯ ಅಂದ್ರೆ ಬಲಗಡೆ ಹ್ಞೂ ಅನ್ನೋಕ, ಇಲ್ಲ ಇಲ್ಲ ಅಂದ್ಬಿಡಕ್ಕ. ಏನು ಸರ್ ಇದು ಹೋಗ್ತಾನೆ ಇಲ್ಲ ಯಾವ ಕಡೆನೂ? ಅಕ್ಕ ಒಂದು ತಿಳ್ಕೊಬೇಡಿ ಅಕ್ಕ, ತಪ್ಪು ತಿಳ್ಕೊಬೇಡಿ. ನಿಮ್ಗೇನು ನೋವಾಗಿದೆ ಅಥವಾ ಏನು ಪ್ರಾಬ್ಲಮ್ ಆಗಿದೆ ನಾನು ಖಂಡಿತವಾಗ್ಲೂ ಅರ್ಥ ಮಾಡ್ಕೊತೀನಿ. ಸಾರಿ ಅಕ್ಕ, ನಾನು ಸಾರಿ ಕೇಳ್ತೀನಿ ಅಷ್ಟೇ. ನಾನು ಸ್ವಲ್ಪ ರ್ಯಾಶಾಗಿ ಮಾತಾಡೋಕೆ ಕ್ಷಮಿಸ್ಬಿಡಕ್ಕ. ನೀನು ಹಂಗೆ ಹಿಂಸೆ ಕೊಟ್ಟರೆ ನನಗೂ ಭಯ ಆಗಲ್ವಾ? ಸೊ ಅದಕ್ಕೆ ಹಂಗೆಲ್ಲ ಮಾತಾಡ್ಬೇಕಾಗಿ ಬಂತು ಸರ್. ನಾವು ಸಾರಿ ಕೇಳ್ಬಿಟ್ಟು ಕೇಳ್ಬಿಟ್ಟಿದ್ದೆ ಸರಿ ಹೋಯ್ತು ಸರ್.
ದಯವಿಟ್ಟು ಕ್ಷಮಿಸಮ್ಮ.
ಸೊ ಇನ್ನು ಮುಂದೆ ನಿಂಗೆ ತೊಂದರೆ ಕೊಡಲ್ಲ ಅಕ್ಕ. ನೀನು ಪಾಪ ನಿಂದು ಒಂದು ಜೀವ, ಕೋಳಿ ಮಕ್ಳು ಅರ್ಥ ಮಾಡ್ಕೊಂಡಿಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊ. ಮತ್ತು ಇನ್ನೊಂದು, ಯಾವನ್ ಯಾವ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ಯಾವನ್ ಯಾವ ಕಾಮುಕ ಬೋಳಿ ಮಕ್ಳು ವಿಡಿಯೋ, ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಒಳ್ಳೆಯವ್ರು, ನನಗೆ ಗೊತ್ತು, ಯಾರು ಆ ಥರದವ್ರಿಲ್ಲ. ಬಟ್ ಇನ್ ಕೇಸ್ ಯಾರು ಒಬ್ಬರು ಇಬ್ಬರು ಇದ್ದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ ಒಂದು ಮದುವೆ ಆಗಿ, ಅದು ನಿಮ್ಮ ಸಂಸಾರ ಅಥವಾ ನಿಮ್ಮ ಮಕ್ಕಳು ಅಲ್ಲಿ ನಿಮ್ಗೇನು ಬೇಕು ನೀವು ಆಟ ಆಡ್ಬೋದು. ಈ ಥರ ಅಮಾಯಕ ಹೆಣ್ಮಕ್ಳ ಮೇಲೆ ನೀವು ದೌರ್ಜನ್ಯ ತೋರಿಸೋದು ಒಂದು ರೂಪಾಯಿ ಸರಿಯಲ್ಲ ಬ್ರದರ್ಸ್, ಅಷ್ಟೇ ಹೇಳ್ತಾ ಇರೋದು. ನಾನು ಈ ಎಷ್ಟು ಬುದ್ಧಿವಂತ ಅಥವಾ ಎಷ್ಟು ಜವಾಬ್ದಾರಿ ಮನುಷ್ಯ ನನಗೆ ಗೊತ್ತಿಲ್ಲ, ಬಟ್ ಒಂದೊಂದು ಸತ್ಯ, ನನ್ನ ಕಣ್ಮುಂದೆ ನಾನು ಕೂಡ ಒಂದು ಹುಡುಗಿನ ಪ್ರೀತಿ ಮಾಡ್ತಿರೋದ್ರಿಂದ ಈ ಮಾತು ಹೇಳ್ತಾ ಇರೋದು. ನನ್ನ ಕಣ್ಮುಂದೆ ಯಾವುದೇ ಹೆಣ್ಮಕ್ಳು ತೊಂದರೆ ಆದರೂ ಬಿಡಲ್ಲ, ಸಿಗುತ್ತೆ ತೋರಣ ಕಟ್ಬಿಡ್ತೀನಿ ನಿಮ್ಮನ್ನು. ಅವನು ಯಾವನ್ನೇ ಆಗಲಿ, ಅವ್ನು ಯಾವನೇ ಆಗಲಿ ಬೇಡ. ಪ್ರೀತಿ ವಿಶ್ವಾಸ, ಪ್ರೀತಿ ವಿಶ್ವಾಸ ಇರೋಣ, ಸುಮ್ಮನೆ ಎದುರಾಕೊಳ್ಳೋದು ಬೇಡ. ಹ್ಞೂ ಸರ್ ಇನ್ನೊಂದು, ಹಾಂ ಓಕೆ, ಚಾನಲ್ ವಿಷಯಕ್ಕೆ ಬರೋಣ ಸ್ವಲ್ಪ. ನಂದಿ ಶೆಟ್ಟಿ ಅಕೌಂಟ್ನ ಫಾಲೋ ಮಾಡ್ತೀನಿ ಅಂತ ಹೇಳಿದ್ರೆ ಯಾರೂ ಫಾಲೋ ಮಾಡಿಲ್ಲ, ಯಾರಿಗೂ ಐಫೋನ್ ಬೇಡ ಅನ್ಸುತ್ತೆ. ನಾನೊಂದು ಐವತ್ತು ಸಾವಿರ ಜನ ಅಂತ ಫಾಲೋವರ್ಸ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೆ, ನನ್ನ ಊಹೆಗೂ ಮೀರಾಗ್ತಾರೆ ಅಂತ ಅಂದ್ಕೊಂಡೆ, ಅವರು ಕನಿಷ್ಠ ಮಿತಿನೂ ಆಗಿಲ್ಲ. ಸೊ ಯಾರಾದರೂ ಇನ್ನೂ ಇನ್ನೂ ಇದೆ ನನಗೆ ಐವತ್ತು ಸಾವಿರ ಆಗೊಂಡು ನಾನು ಐಫೋನ್ ಕೊಡಲ್ಲ ಯಾರಿಗೂ, ಇಟ್ಟಿರ್ತೀನಿ. ಸೊ ಬೇಗ ಬೇಗ ಅಲ್ಲಿ ಹೋಗಿ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು, ಫೇಕ್ ಅಂತ ಕಮೆಂಟ್ ಹಾಕೋರ್ಗೆ, ಅವರು ನನ್ನ ಸಬ್ಸ್ಕ್ರೈಬರ್ಸೇ, ಆದರೂ ಒಂದು ಮಾತು ಹೇಳ್ತಾ ಇದ್ದೀನಿ, ದಮ್ಮಿದ್ರೆ ಒಂದ್ಸರಿ ಬಾ, ಫೇಕ್ ನಾನ ಎದ್ರಕೊಳ್ಳೋದು ನೀನ, ನಾನೇ ತೋರಿಸ್ತೀನಿ. ಸೊ ಡೈರೆಕ್ಟಾಗಿ ಕಮೆಂಟ್ ಹಾಕು ಬ್ರದರ್ಸ್, ಡೈರೆಕ್ಟಾಗಿ ಕಮೆಂಟ್ ಹಾಕಿದ್ಮೇಲೆ ಯೂಟ್ಯೂಬ್ ಚಾನಲಲ್ಲಿ. ಸೊ ನಿಮ್ಮ ಧೈರ್ಯ ಏನು ಅಂತ ನಾನು ನೋಡ್ತೀನಿ. ವಿತ್ ನಂಬರ್ ಹಾಕ್ಬಿಟ್ಟು ಕಮೆಂಟ್ ಹಾಕಿ, ನಾನೇ ಕಾಲ್ ಮಾಡ್ತೀನಿ ನಿಮಗೆ. ಹಾಂ, so love you, thank you. Video ಕೊನೆವರೆಗೂ ನೋಡಿದ್ದಕ್ಕೆ ಸ್ಕಿಪ್ ಮಾಡಿದೆ. ಈ ಪ್ರೀತಿ ವಿಶ್ವಾಸ ನಂಗೆ ಸದಾ ಹೀಗೆ ಇರಬೇಕು. ಸೊ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ಗೆ ಒಂದು ಸ್ಮಾಲ್ ಸರ್ಪ್ರೈಸ್ ಇದೆ. ಒಂದು ಒಳ್ಳೆ ಜಾಗ ವಿಸಿಟ್ ಮಾಡ್ತಾಯಿದ್ದೀನಿ. ಇವತ್ತುವರೆಗೂ ನೀವು ನೋಡಿರೋಕ್ಕೆ ಚಾನ್ಸೇ ಇಲ್ಲ, ನೋಡೋಕೆ ಆಗೋದು ಇಲ್ಲ. ಅದು ಅದು ನಾನು ತೋರ್ಸೋದು ಬಿಟ್ಟರೆ ಅಂಥ ಜಾಗಕ್ಕೆ ಹೋಗ್ತಾಯಿದ್ದೀನಿ. ಬೇಗ ಬೇಗ ಐವತ್ತು ಸಾವಿರ ಜನ ಆಯಿತು ಅಂತಂದರೆ ಒಂದು ಒಳ್ಳೆ ಸ್ಪಾಟಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಸರ್ thank you, ನಿಮ್ಮೂರಿಗೆ ಕರೆಸಿ ಮತ್ತೆ ಇನ್ನೊಂದು ಪ್ಲೇಸ್ನ ಕೊಟ್ಟಿದ್ದಕ್ಕೆ. ಮತ್ತೆ ಇನ್ನೊಂದು ಸಿಗ್ತೀನಿ sir. Thank you, love you.